ಪ್ರಿಯ ವೀಕ್ಷಕರೇ, ನೆನಪು ಮಾಡಿಕೊಳ್ಳಿ, ಒಂಬತ್ತು ಅಕ್ಟೋಬರ್ ಎರಡು ಸಾವಿರದ ಹನ್ನೆರಡರಂದು ಸೌಜನ್ಯ ಕಾಣೆಯಾದಾಗ ಸೌಜನ್ಯ ಮನೆಯವರು ಮತ್ತು ಊರಿನ ಇನ್ನೂರು ಮುನ್ನೂರು ಜನ ಸೇರಿಕೊಂಡು ಆ ರಾತ್ರಿ ಹನ್ನೆರಡು ಗಂಟೆವರೆಗೂ ಸೌಜನ್ಯಕ್ಕೋಸ್ಕರ ಹುಡುಕ್ತಾರೆ. ಆದರೆ ಸೌಜನ್ಯ ಸಿಗಲ್ಲ. ಮಧ್ಯರಾತ್ರಿಯಾಗಿರುತ್ತೆ, ತುಂಬ ಜೋರು ಮಳೆ ಬರುತ್ತಿರುತ್ತೆ. ಈಗ ಹುಡುಕೋದು ಬೇಡ, ಬೆಳಗ್ಗೆ ಹುಡುಕೋಣ ಎಂದು ಎಲ್ಲರೂ ತಮ್ಮ ತಮ್ಮ ಮನೆಗೆ ವಾಪಸ್ ಹೋಗ್ತಾರೆ. ಮಾರನೇ ದಿನ ಅಂದರೆ ಹತ್ತು ಅಕ್ಟೋಬರ್ ಎರಡು ಸಾವಿರದ ಹನ್ನೆರಡರಂದು ಸೌಜನ್ಯ ಬಾಡಿ ಸಿಗುತ್ತೆ. ಆ್ಯಂಡ್ ಅವಳ ದೇಹದ ಪಕ್ಕ ಕಾಲೇಜ್ ಬ್ಯಾಗ್ ಮತ್ತು ಅವಳ ಪುಸ್ತಕ ಬಿದ್ದಿರುತ್ತವೆ. ಆದರೆ ಹಿಂದಿನ ಆ ಜಾಗದಲ್ಲಿ ಅಷ್ಟು ಜೋರಾಗಿ ಮಳೆ ಬಿದ್ದಿದೆ ಬಿದ್ದಿದ್ದರೂ ಅವಳ ಬ್ಯಾಗ್ ಮತ್ತು ಪುಸ್ತಕ ಒಂದು ಚೂರು ನೆಂದಿರಲ್ಲ. ದಾಖಲೆ ಹಿಡ್ಕೊಂಡೇ ಇದನ್ನು ಮಾತಾಡ್ತಾ ಇರೋದು. ದಾಖಲೆ ಇಲ್ಲದೆ ನಮ್ಮ ಗೌಡರ ಕ್ರಿಮಿನಲ್ ಮೈಂಡ್ ಬಗ್ಗೆ ಮಾತನಾಡಲು ಆಗುವುದಿಲ್ಲ. ಸೌಜನ್ಯ ಬ್ಯಾಗ್ ಪುಸ್ತಕ ನೆಂದಿಲ್ಲ ಎಂದು ದಾಖಲೆ ಹೇಳುತ್ತೆ. ಇದರ ಅರ್ಥ ಸೌಜನ್ಯನ ರೇಪ್ ಆ್ಯಂಡ್ ಮರ್ಡರ್ ಆ ಒಂದು ಜಾಗದಲ್ಲಿ ಆಗೇ ಇಲ್ಲ. ಬೇರೆ ಒಂದು ಜಾಗದಲ್ಲಿ ಅವಳ ರೇಪ್ ಆ್ಯಂಡ್ ಮರ್ಡರ್ ಆಯಿತು, ನಂತರ ಅವಳ ಬಾಡಿಯನ್ನು ಅಲ್ಲಿ ತಂದು ಇಟ್ಟಿರೋದು. ಸೊ ಈಗ ಯಾವ ಒಂದು ಜಾಗದಲ್ಲಿ ರೇಪ್ ಮರ್ಡರ್ ಆಯಿತು, ಆ್ಯಕ್ಚುಲಿ ಆ ಒಂದು ಜಾಗವನ್ನು ಹುಡುಕೋದು ಬಿಟ್ಟು ಪೊಲೀಸರು ಉಲ್ಟಾ ಏನು ಮಾಡ್ತಾರೆ ಅಂದರೆ, ಯಾವ ಒಂದು ಜಾಗದಲ್ಲಿ ಅವಳ ಬಾಡಿ ಸಿಗುತ್ತೋ ಅದೇ ಜಾಗದಲ್ಲಿ ರೇಪ್ ಆ್ಯಂಡ್ ಮರ್ಡರ್ ಆಗಿತ್ತು ಎಂದು ಪ್ರೂವ್ ಮಾಡಲು ಹೊರಡ್ತಾರೆ. ಪೊಲೀಸರ ಬುದ್ಧಿ ಬುದ್ಧಿವಂತಿಕೆ ನೋಡಿ, ಯಾವ ಒಂದು ಜಾಗದಲ್ಲಿ ಬಾಡಿ ಸಿಕ್ಕಿತ್ತೋ ಅಲ್ಲಿ ಒಳ ಉಡುಪು ಸಿಕ್ಕಿರುವುದಿಲ್ಲ ಅವರಿಗೆ. ಅದಕ್ಕೆ ಇವರು ಏನು ಮಾಡ್ತಾರೆ ಅಂದರೆ, ನೆಕ್ಸ್ಟ್ ದಿನ ಸೌಜನ್ಯ ಮನೆಗೆ ಹೋಗಿ ಅಲ್ಲಿ ಅವಳ ಮನೆಯವರಿಂದಲೇ ಸೌಜನ್ಯನ ಒಳ ಉಡುಪು ಇಸ್ಕೊಂಡು ಬಂದು ನಂತರ ರಿಪೋರ್ಟ್ನಲ್ಲಿ ಇದು ಸೌಜನ್ಯ ಬಾಡಿ ಹತ್ತಿರನೇ ಸಿಕ್ಕಿದ್ದು ಎಂದು ಮೆನ್ಷನ್ ಮಾಡುತ್ತಾರೆ. ನೋಡಿ, ಪೊಲೀಸರ ಪ್ರಕಾರ ಸೌಜನ್ಯನ ರೇಪ್ ಮರ್ಡರ್ ಆಗಿದ್ದು ಆ ಹಳ್ಳದ ಹತ್ತಿರ. ಆ್ಯಕ್ಚುಲಿ ಅಲ್ಲಿ ರೇಪ್ ಮರ್ಡರ್ ಆಗೇ ಇಲ್ಲ. ಆದರೂ ಈ ಒಂದು ಪಾಯಿಂಟ್ನ ಪ್ರೂವ್ ಮಾಡಲು ಪೊಲೀಸರು ಯಾವ ಮಟ್ಟಕ್ಕೆ ಹೋಗ್ತಾರಂದರೆ, ಯಾವ ಒಂದು ಜಾಗದಲ್ಲಿ ಸೌಜನ್ಯನ ಬಾಡಿ ಸಿಕ್ಕಿತ್ತೋ ಅಲ್ಲಿಂದ ಐವತ್ತು ಅಡಿ ದೂರದಲ್ಲಿ ಸಂತೋಷ್ ರಾವ್ನ ಅವರೇ ಒಂದು ಟೆಂಟ್ ಹಾಕಿಸುತ್ತಾರೆ. ಸೌಜನ್ಯ ರೇಪ್ ಮರ್ಡರ್ ಆಗುವಾಗ ಎಲ್ಲೋ ಬಾಹುಬಲಿ ಬೆಟ್ಟದಲ್ಲಿ ಇದ್ದಂಥ ಸಂತೋಷ್ ರಾವ್ ಇಲ್ಲ, ಅದೇ ಜಾಗದಲ್ಲಿ ಇದ್ದ ಅಂತ ಪ್ರೂವ್ ಮಾಡಲಿಕ್ಕೆ ಸಂತೋಷ್ ರಾವ್ನ ಒಂದು ಟೆಂಟ್ ಹಾಕುತ್ತಾರೆ. ಕೆಳಗೆ ಸ್ವಲ್ಪ ಪ್ಲಾಸ್ಟಿಕ್ ಚೀಲ ಹಾಕಿ ಅದರ ಮೇಲೆ ಸಂತೋಷ್ ರಾವ್ನ ವಸ್ತುಗಳು ಇಡುತ್ತಾರೆ. ಇಟ್ಟಿದ ಮೇಲೆ ಇಲ್ಲೇ ಇದ್ದ ಎಂದು ಪ್ರೂವ್ ಮಾಡಿಸುತ್ತಾರೆ. ಈಗ ಸ್ವಲ್ಪ ತಲೆ ಯೂಸ್ ಮಾಡಿ, ಸೌಜನ್ಯ ಕಾಣೆಯಾಗಿದ್ದ ದಿನ ಸೌಜನ್ಯ ಮನೆಯವರು ಮತ್ತು ಊರಿನ ಜನರು ಸುಮಾರು ಇನ್ನೂರು ಮುನ್ನೂರು ಜನ ಸೇರಿಕೊಂಡು ಸೌಜನ್ಯನ ಹುಡುಕಿರುತ್ತಾರೆ. ಅವರು ಅದೇ ಜಾಗದಲ್ಲಿ ಕೂಡ ಹುಡುಕಿರುತ್ತಾರೆ. ಅಂಥದ್ರಲ್ಲಿ ಕೇವಲ ಐವತ್ತು ಅಡಿ ದೂರದಲ್ಲಿ ಇದ್ದ ಸಂತೋಷ್ ರಾವ್ ಟೆಂಟು ಒಬ್ಬರಿಗೂ ಕಾಣಿಸಿಲ್ವಾ?
ಅಷ್ಟೇ ಅಲ್ಲ, ಮಾರನೇ ದಿನ ಅಂದರೆ ಅಕ್ಟೋಬರ್ ಹತ್ತು ಎರಡು ಸಾವಿರದ ಹನ್ನೆರಡು ಸೌಜನ್ಯನ ಮೃತದೇಹ ದೇಹ ಸಿಕ್ಕಿದೆ ಅಂತ ಲೋಕಲ್ನಲ್ಲಿ ಗೊತ್ತಾದಾಗ ಒಂದು ಅಂದಾಜು ಪ್ರಕಾರ ಮೂರು ಸಾವಿರ ಜನರು ಸೇರಿದ್ದರು ಅಂತಾರೆ. ಆದರೂ ಸಹ ಮೂರು ಸಾವಿರ ಜನರಲ್ಲಿ ಒಬ್ಬರಿಗೂ ಕೂಡ ಆ ಟೆಂಟ್ ಕಾಣಿಸೇ ಇಲ್ವಾ? ಅದು ಜಾಸ್ತಿನೂ ದೂರ ಇಲ್ಲ, ಎಲ್ಲಿ ಬಾಡಿ ಸಿಗು ಸಿಕ್ಕಿತ್ತೋ ಅಲ್ಲಿಂದ ಐವತ್ತು ಅಡಿ ದೂರ ಅಷ್ಟೇ. ಆದರೂ ಆ ಟೆಂಟು ಯಾರಿಗೂ ಕಾಣಿಸಿಲ್ಲ. ಯಾಕೆ? ಯಾಕಂದರೆ ಸಂತೋಷ್ ರಾವ್ ಆ ಟೆಂಟಲ್ಲಿ ಇದ್ರೆ ತಾನೇ ಕಾಣಿಸಕ್ಕೆ. ಪಾಪ ಸಂತೋಷ್ ರಾವ್ನ ಈ ಸುಳ್ಳು ಕೇಸ್ನಲ್ಲಿ ಫಿಟ್ ಮಾಡಿದರದು. ಈ ಒಂದು ಸ್ಟೇಟ್ಮೆಂಟ್ ನೋಡಿ, ಇದು ಕೊಟ್ಟಿದ್ದು ಮತ್ತಾರೂ ಅಲ್ಲ, ಆ ಐದು ಜನ ಕಿಡಿಗೇಡಿಗಳು ಬಾಹುಬಲಿ ಬೆಟ್ಟದಿಂದ ಸಂತೋಷ್ ರಾವ್ನ ಕರೆದುಕೊಂಡು ಬಂದು ಪೊಲೀಸಿಗೆ ಒಪ್ಪಿಸಿದ್ರಲ್ಲ, ಆ ಕಿಡಿಗಳಲ್ಲಿ ಒಬ್ಬ ಕೊಟ್ಟಿದ್ದ ಸ್ಟೇಟ್ಮೆಂಟ್ ಇದು. ಇದರಲ್ಲಿ ಇವನು ಹೇಳುತ್ತಿದ್ದಾನೆ, ಸಂತೋಷ್ ರಾವ್ ಕೈಯಲ್ಲಿ ಒಂದು ಚೀಲ ಇತ್ತು ಅಂತ. ಆ ಚೀಲ ಸಂತೋಷ್ ರಾವ್ ಹತ್ರ ಇರಬೇಕಿತ್ತು ಹೊರತು ಯಾವುದೋ ಒಂದು ಕಾಡಿನಲ್ಲಿ ಅಲ್ಲ. ಆ್ಯಂಡ್ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಆಗಿ, ಪೊಲೀಸರು ಸಂತೋಷ್ ರಾವ್ನ ಕಸ್ಟಡಿಗೆ ಪಡೆದುಕೊಂಡಿದ್ದು ಹನ್ನೊಂದು ಅಕ್ಟೋಬರ್ ಎರಡು ಸಾವಿರದ ಹನ್ನೆರಡರಂದು. ಆದರೆ ಅಫಿಷಿಯಲ್ ಆಗಿ ಪೇಪರ್ಸ್ ಮೇಲೆ ತೋರಿಸಿರೋದು ಹದಿಮೂರು ಅಕ್ಟೋಬರ್ ಎರಡು ಸಾವಿರದ ಹನ್ನೆರಡು. ಹಾಗಿದ್ರೆ ಆ ಎರಡು ದಿನ ಸಂತೋಷ್ ರಾವ್ನ ಪೊಲೀಸರು ಸ್ಟೇಷನ್ನ ಇಟ್ಕೊಂಡು ಏನು ಮಾಡುತ್ತಿದ್ದರು? ಇದು ಇಲ್ಲಿಗಲ್ ಡಿಟೆಕ್ಷನ್ ತಾನೇ? ಈಗಷ್ಟೇ ನಾನು ಡಾಕ್ಟರ್ ಆಡಮ್ ಅವರ ಕೊಟ್ಟಂಥ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನೋಡಿದೆ. ಅದರಲ್ಲಿ ಏನಿದೆ ಗೊತ್ತಾ? ಸೌಜನ್ಯ ಸತ್ತ ಆದಮೇಲೆ ಅಲ್ಲ, ಅವಳು ಬದುಕಿರುವಾಗಲೇ ರೇಪ್ ಮಾಡುತ್ತಿರುವಾಗಲೇ ದುಷ್ಕರ್ಮಿಗಳು ಅವಳ ಯೋನಿ ಒಳಗೆ ಆರು ಇಂಚ್ ಮಣ್ಣು ತುಂಬಿರೋದು. ಮತ್ತೊಂದು ರೀಸೆಂಟಾಗಿ ಬರುತ್ತಿರುವ ಬಿಗ್ಗೆಸ್ಟ್ ಅಲಿಗೇಷನ್ ಏನು ಅಂದರೆ, ಸಂತೋಷ್ ರಾವ್ನು ಬ್ಯಾ ಬ್ರೈನ್ ಮ್ಯಾಪಿಗೆ ಒಪ್ಪಿಕೊಂಡಿಲ್ಲ ಅಂತ. ಅಂಥವರು ಪ್ಲೀಸ್ ಈ ಡಾಕ್ಯುಮೆಂಟ್ನ ಕಣ್ಣು ಬಿಟ್ಟು ನೋಡಿ. ಇಲ್ಲಿ ಸಂತೋಷ್ ರಾವ್ನೇ ಹೇಳುತ್ತಿದ್ದಾನೆ, ಅಪರಾಧಿ ಎಂದು ಸಾಬೀತು ಮಾಡಲು ಅಗತ್ಯವಿರುವ ಯಾವುದೇ ವೈಜ್ಞಾನಿಕ ಪರೀಕ್ಷೆಗೆ ಒಳಪಡಲು ಸ್ವಯಂ ಇಚ್ಛೆ ವ್ಯಕ್ತಪಡಿಸಿರುತ್ತೇನೆ. ಕೆಳಗಡೆ ಸಂತೋಷ್ ರಾವ್ನ ಸಹಿ ಕೂಡ ಇದೆ, ಮತ್ತು ಈ ಕಡೆ ಕೋರ್ಟ್ನ ಸೀಲ್ ಕೂಡ ಇದೆ. ಸೊ ಮೇಲ್ನೋಟಕ್ಕೆ ಎದ್ದು ಕಾಣುತ್ತೆ ಇದರಲ್ಲಿ ಪೊಲೀಸರ ಕೈವಾಡ ಎಷ್ಟು ಇದೆ ಅಂತ. ಆ್ಯಂಡ್ ಈ ಒಂದು ಸೌಜನ್ಯ ಕೇಸಲ್ಲಿ ಯಾರೆಲ್ಲ ಸಾಕ್ಷಿಗಳು ಇದ್ದರೋ ಅವರು ಹೇಗೆ ಒಬ್ಬೊಬ್ಬರಾಗಿ ಸತ್ತರು? ಮೊದಲನೇದಾಗಿ ರವಿ ಪೂಜಾರಿ. ಇವನು ಸಹ ಆ ಐದು ಜನ ಸಂತೋಷ್ ರಾವ್ನ ಹಿಡಿದು ಪೊಲೀಸರಿಗೆ ಕೊಟ್ಟಿರೋರಲ್ಲಿ ಒಬ್ಬನಾಗಿದ್ದ. ಸೊ ಈ ಸೌಜನ್ಯ ಕೇಸು ಯಾವಾಗ ಸಿ ಬಿ ಐಗೆ ಟ್ರಾನ್ಸ್ಫರ್ ಆಗುತ್ತೆ ಅಂತ ಗೊತ್ತಾಗುತ್ತೋ ಈ ರವಿ ಪೂಜಾರಿ ಉರುಳು ಹಾಕಿಕೊಂಡು ಸತ್ತು ಹೋಗ್ತಾನೆ. ರವಿ ಪೂಜಾರಿ ಉರುಳು ಹಾಕಿ ಸತ್ತು ಹೋದ ಅಂದರೆ ಅಂತಾರೆ, ಆದರೆ ಅವನು ಉರುಳು ಹಾಕಿಕೊಂಡೇ ಸತ್ತು ಹೋದ ಅಂತ ಯಾರು ಐ ವಿಟ್ನೆಸ್ ಇಲ್ಲ. ಹಾಗಾಗಿ ಇದೊಂದು ನಿಗೂಢ ಸಾವಾಗಿ ಉಳಿತು. ಇನ್ನೊಬ್ಬಳು ಬಂದು ವಾರಿಜ ಅಂತ.
ಸೌಜನ್ಯನ ರೇಪ್ ಮಾಡಿ ಆ ಕಿಡಿಗೇಡಿಗಳು ಒಂದು ಫಾರ್ಮ್ ಹೌಸ್ಗೆ ಕರೆದುಕೊಂಡು ಹೋಗಿರುತ್ತಾರೆ. ಆ ಫಾರ್ಮ್ ಹೌಸಲ್ಲಿ ವಾರಿಜಾ ಅನ್ನೋಳು ಕೆಲಸ ಮಾಡುತ್ತಾ ಇರ್ತಾಳೆ. ಸೊ ಈ ವಾರಿಜಾ ಸೌಜನ್ಯ ಆ ಕಿಡಿಗಳ ಜೊತೆ ಇರೋದನ್ನು ನೋಡಿರ್ತಾಳೆ. ಆದರೆ ಅವಳಿಗೆ ಗೊತ್ತಿರಲ್ಲ ಅವಳನ್ನು ಅವರು ಕಿಡ್ನಾಪ್ ಮಾಡಿಕೊಂಡು ಬಂದಿರುತ್ತಾರೆ ಅಂತ. ನಂತರ ಒಂದು ಎರಡು ದಿನಗಳು ಆದ ಮೇಲೆ ಯಾವಾಗ ಸೌಜನ್ಯ ಬಗ್ಗೆ ನ್ಯೂಸ್ನಲ್ಲಿ ಬರುತ್ತಿತ್ತು ಅದನ್ನು ನೋಡಿ ಇವಳಿಗೆ ರಿಯಲೈಸ್ ಆಗುತ್ತೆ, ಹೋ ಇವಳನ್ನೇ ಅಲ್ಲ ಅವತ್ತು ದಣಿ ಕರೆದುಕೊಂಡು ಬಂದಿದ್ದು ಅಂತ. ಈಗ ವಾರಿಜ ತನಗೆ ಗೊತ್ತೋ ಗೊತ್ತಿಲ್ಲದೆ ಸೌಜನ್ಯ ಕೇಸ್ನಲ್ಲಿ ಒಂದು ಮೇಜರ್ ಸಾಕ್ಷಿಯಾಗಿ ಬಿಡ್ತಾಳೆ. ಸೊ ಯಾವಾಗ ಈ ಕೇಸು ಸಿ I ಡಿಯವರು ಇನ್ವೆಸ್ಟಿಗೇಷನ್ ಮಾಡಲು ಸ್ಟಾರ್ಟ್ ಮಾಡುತ್ತಾರೆ, ಆಗ ವಾರಿಜನ ಮೃತದೇಹ ಅದೇ ಒಂದು ಫಾರ್ಮ್ ಹೌಸ್ ಬಾವಿಯಲ್ಲಿ ಸಿಗುತ್ತೆ. ಬಾವಿಯಲ್ಲಿ ಇವಳೇ ಸ್ವತಃ ಬಾವಿಗೆ ಬಿದ್ದು ತನ್ನ ಪ್ರಾಣ ಬಿಟ್ಟಳು ಅನ್ನುತ್ತಾರೆ. ಆಮೇಲೆ ಸ್ವಲ್ಪ ದಿನಗಳ ನಂತರ ಧಣಿಗಳು ಆ ಬಾವಿಯನ್ನು ಮುಚ್ಚಿ ಹಾಕಿ ಬಿಡುತ್ತಾರೆ. ಯಾಕೆ? ಇನ್ನೊಬ್ಬ ಬಂದು ಗೋಪಾಲ್ ಕೃಷ್ಣ. ಇವನು ಸಹ ಯಾವ ಐದು ಜನ ಸಂತೋಷ್ ರಾವ್ನ ಪೊಲೀಸರಿಗೆ ಹಿಡಿದುಕೊಟ್ಟರೋ ಅದರಲ್ಲಿ ಒಬ್ಬ. ಇವನು ಸಹ ಸೌಜನ್ಯ ಕೇಸ್ನ ಮೇನ್ ಪ್ರೈಮರಿ ಸಾಕ್ಷಿ ಇವನು. ಆ್ಯಂಡ್ ಇವನು ಕೂಡ ಸತ್ತು ಹೋಗಿದ್ದಾನೆ. ಇವನು ಸ್ಲೋ ಪಾಯ್ಸನ್ನಿಂದ ಸತ್ತು ಹೋದ ಎಂದು ಹೇಳಲಾಗುತ್ತದೆ. ಮತ್ತೆ ಇನ್ನೊಬ್ಬ ಬಂದು ಪ್ರಶಾಂತ್. ಸೌಜನ್ಯನ ರೇಪ್ ಮಾಡಿ ಆ ಕಿಡಿಗೇಡಿಗಳು ಅವಳನ್ನು ಯಾವ ಜಾಗಕ್ಕೆ ಕರೆದುಕೊಂಡು ಹೋಗಿದ್ದರೋ ಇವನು ಆ ಜಾಗದಲ್ಲಿ ಕೆಲಸ ಮಾಡುತ್ತಿದ್ದನು. ಇವನು ಪಾಪ ಸೌಜನ್ಯನ ಆ ಕಿಡಿಗೇಡಿಗಳಿಂದ ಬಿಡಿಸಲು ಟ್ರೈ ಮಾಡುತ್ತಾನೆ, ಆದರೆ ಅದು ಸಾಧ್ಯವಾಗುವುದಿಲ್ಲ. ನಂತರ ಕೆಲವೇ ದಿನಗಳಲ್ಲಿ ಇವನದು ಕೂಡ ಕೊಲೆಯಾಗುತ್ತದೆ. ಯಾರೆಲ್ಲ ಈ ಕೇಸ್ನಲ್ಲಿ ಸಾಕ್ಷಿ ಆಗಬಹುದಿತ್ತು ಅವರೆಲ್ಲ ನಾಶ ಆಗುತ್ತೆ. ಸೊ ಇದೆಲ್ಲ ನಿಜವಾಗ್ಲೂ ಕೋಇನ್ಸಿಡೆಂಟಾ ಅಥವಾ ಎಲ್ಲವನ್ನು ಪ್ಲಾನ್ ಮಾಡಿ ಮಾಡಿರೋದಾ? ಇನ್ನೊಬ್ಬ ಬಂದು ದಿನೇಶ್ ಅಂತ. ಇವನು ಕೂಡ ಸೌಜನ್ಯ ಕೇಸಲ್ಲಿ ಒಬ್ಬ ಸಾಕ್ಷಿ. ಯಾರೋ ಕಿಡಿಗೇಡಿಗಳು ಸೌಜನ್ಯನ ಕಿಡ್ನಾಪ್ ಮಾಡಿಕೊಂಡು ಹೋಗುತ್ತಿರುವುದು ಕಣ್ಣಾ ಕಣ್ಣಾರೆ ನೋಡುತ್ತಾನೆ. ಇವನು ಹೋಗ್ಬಿಟ್ಟು ಪೊಲೀಸರಿಗೆ ಹೇಳುತ್ತಾನೆ ಕೂಡ. ಆದರೆ ಯಾರು ಇವನ ಮಾತುಗಳು ತಲೆಗೆ ಹಾಕಿಕೊಳ್ಳುವುದಿಲ್ಲ. ಇದಾದ ಮೇಲೆ ಸ್ವಲ್ಪ ದಿನ ಆದ ಮೇಲೆ ರೋಡ್ ಆಕ್ಸಿಡೆಂಟಲ್ಲಿ ಸಾಯುತ್ತಾನೆ. ಬೆಳಗ್ಗಿನ ಟೈಮ್ನಲ್ಲಿ ಫುಲ್ ಸ್ಪೀಡ್ ಆಗಿ ಒಂದು ಬೊಲೆರೋ ಜೀಪು ಇವನಿಗೆ ಡಿಕ್ಕಿ ಹೊಡೆಯುತ್ತೆ. ಅದರಲ್ಲಿ ಇವನು ಸಾಯುತ್ತಾನೆ. ಆ ಬೊಲೆರೋ ಕಾರ್ ಯಾರದು, ಆ ಡ್ರೈವರ್ ಯಾರು ಆ್ಯಂಡ್ ಇವನು ಯಾರಿಗೆ ಸಂಬಂಧಪಟ್ಟವನು, ಒಮ್ಮೆ ನೀವೇ ರಿಸರ್ಚ್ ಮಾಡಿ ನೋಡಿ, ಗೊತ್ತಾಗುತ್ತೆ. ಇನ್ನೊಬ್ಬ ಬಂದು ಹರೀಶ್ ಮಡಿವಾಳ. ಇವನು ಪೊಲೀಸರಿಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರುತ್ತಾನೆ. ಒಂಬತ್ತು ಅಕ್ಟೋಬರ್ ಎರಡು ಸಾವಿರದ ಹನ್ನೆರಡರಂದು ಸೌಜನ್ಯ ಕಾಲೇಜಿನಿಂದ ಬಸ್ನಲ್ಲಿ ಬಂದು ನೇತ್ರಾವತಿ ಬಸ್ ಸ್ಟಾಪಲ್ಲಿ ಇಳಿದು ನಂತರ ನಡೆದುಕೊಂಡು ಮನೆಗೆ ಹೋಗಬೇಕಾದ್ರೆ ಸೌಜನ್ಯ ಹಿಂದೆ ಯಾರೋ ಒಬ್ಬ ಅಪರಿಚಿತ ಗಂಡು ಅವಳನ್ನು ಫಾಲೋ ಮಾಡಿಕೊಂಡು ಹೋಗುತ್ತಿದ್ದ ಎಂದು.
ಇವನು ಸ್ಟೇಟ್ಮೆಂಟ್ ಕೊಡ್ತಾನೆ. ನೀವೇ ಸ್ಕ್ರೀನ್ ಮೇಲೆ ನೋಡ್ತಿದ್ದೀರಾ, ಇದೇ ಆ ಸ್ಟೇಟ್ಮೆಂಟ್ ಕಾಪಿ. ಇದರಲ್ಲಿ ಹರೀಶ್ನೇ ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಅಂತ ಅವನ ಸಹಿ ಇರಲಿ, ಸಿಗ್ನೇಚರ್ ಇರಲಿ, ಏನೂ ಇಲ್ಲ. ಸ್ಟೇಟ್ಮೆಂಟ್ ತಗೊಂಡುಕೊಂಡಿರುವ ಪೊಲೀಸರ ಸಿಗ್ನೇಚರ್ ಇದೆ, ಆದರೆ ಹರೀಶ್ದು ಸಹಿ ಇಲ್ಲ. ಯಾಕಂದರೆ ಈ ಸ್ಟೇಟ್ಮೆಂಟ್ ಹರೀಶ್ ಕೊಟ್ಟೇ ಇಲ್ಲ. ಎಲ್ಲಿ ಕೇಸ್ ಸಿ ಬಿ ಐಗೆ ಹೋಗಿ ಸಿ ಬಿ I ಅವರು ಹರೀಶ್ನ ಕರೆಸಿಬಿಟ್ಟು ಇದರ ಬಗ್ಗೆ ಕೇಳಿದಾಗ ಎಲ್ಲಿ ಹರೀಶ್ ಈ ಸ್ಟೇಟ್ಮೆಂಟ್ ನಾನು ಕೊಟ್ಟಿಲ್ಲ ಎಂದು ಬಾಯಿ ಬಿಟ್ಟು ಬಿಡುತ್ತಾನೆ ಎಂದು ಹರೀಶ್ನ ಕೂಡ ಸಾಯಿಸುತ್ತಾರೆ. ಹರೀಶ್ ಬೈಕಲ್ಲಿ ಹೋಗುವಾಗ ಹಿಂದಿನಿಂದ ಅಪರಿಚಿತ ಜೀಪ್ ಬಂದು ಗುದ್ದುತ್ತೆ. ಆಗ ಹರೀಶ್ ಸತ್ತು ಹೋಗುತ್ತಾನೆ. ನಾರ್ಮಲಿ ಯಾರಿಗಾದರೂ ವಾಹನ ಡಿಕ್ಕಿ ಹೊಡೆದಾಗ ಅವನು ಸತ್ತು ಹೋದರೆ ಇಲ್ಲ ಬದುಕಿದ್ದರೆ, ಪ್ರಜ್ಞೆ ಇದ್ದರೆ ಅವನು ಅವನು ಹೋಗಿ ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡ್ತಾನೆ. ಇಲ್ಲ ಸತ್ತು ಹೋದರೆ ಅವನ ಕುಟುಂಬದವರು ಇಲ್ಲ ರಕ್ತ ಸಂಬಂಧಿಕರು ದೂರು ಕೊಡ್ತಾರೆ ಪೊಲೀಸರಿಗೆ. ಆದರೆ ಹರೀಶ್ ಕೇಸಲ್ಲಿ ಯಾರೋ ಒಬ್ಬ ಮೂರನೇ ವ್ಯಕ್ತಿ ಬಂದು ದೂರು ಕೊಡ್ತಾನೆ. ಆ ಮೂರನೇ ವ್ಯಕ್ತಿ ಯಾರು? ಅವನಿಗೂ ಹರೀಶ್ಗೂ ಏನು ಸಂಬಂಧ? ಸಂಬಂಧನೇ ಇಲ್ಲ. ಇದೇ ಆನೆ ಮಾವುತ ಕೇಸ್ನಲ್ಲಿ ಆಗಿದ್ದು. ಮನೆಯವರು ಹೋಗಿ ಕಂಪ್ಲೇಂಟ್ ಕೊಟ್ಟರೆ ತೆಗೆದುಕೊಂಡಿಲ್ಲ. ಅದೇ ಯಾರೋ ಮೂರನೇ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟಿರೋದು ತೆಗೆದುಕೊಂಡರು. ಆನೆ ಮಾವುತನ ಹೆಂಡತಿ ಲೋಕಲ್ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಡೋಕ್ಕೆ ಹೋದರೆ ಅವರು ಕಂಪ್ಲೇಂಟ್ ತಗೊಂಡಿಲ್ಲ. ಸೊ ತಗೊಂಡಿಲ್ಲ ಎಂದು ಎಸ್ ಪಿ ಆಫೀಸ್ಗೆ ಲೆಟರ್ ಬರೆದು ಸಹ ಇದೆ. ಬಟ್ ಇದುವರೆಗೆ ಯಾವುದೇ ಆ್ಯಕ್ಷನ್ ತಗೊಂಡಿಕೊಂಡಿಲ್ಲ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ಫ್ರೆಂಡ್ಸ್.